ತಿಪ್ಪಮ್ಮ ತಿಪ್ಪಮ್ಮ, ಏನ್ ಮಾಡಕತ್ತಿ? ಹಾ, ಈ ಬಡ್ಡಿನ ತಂದು ಕೊಟ್ಟಿಲ್ಲಲ್ಲ, ನಾವ ಬರ್ಬೇಕು ನೋಡು. ನಿಮ್ಗೆ ರೊಕ್ಕ ಕೊಟ್ಟು ಮನಿ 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 ನಾ ಬಂದು ಇಸ್ಕೋಬೇಕು. ಎಂತ ಕರ್ಮ ಐತ್ ನಾನು. ಅಯ್ಯ ಬಂಗಾರಿ, ನಾನು ರೊಕ್ಕ ಕೊಡ್ಬೇಕಂತನ ಇಟ್ಟಿದ್ನ್ಯವ, ಏನ್ ಮಾಡೋದು, ಮೊಮ್ಮಗಳಿಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಕರ್ಕೊಂಡು ಹೋಗಿದ್ನೆ ಬಂಗಾರಿ. ಏನಾರ ಏನಾರ ನೆಪ ಹೇಳಿಲ್ಲ. ಹೋದ ತಿಂಗಳು ಹಂಗ ನೆಪ ಹೇಳಿದಿ, ಈ ತಿಂಗಳು ಮೊಮ್ಮಗಳ ನೆಪ ಹೇಳಕತ್ತಿ ಏನ್ ನೀನು? ನನಗೇನು ಗೊತ್ತಿಲ್ಲ, ನನಗೆ ಈ ತಿಂಗಳು ಬಡ್ಡಿ ಬೇಕಾ ಬೇಕು, ಎರಡು ತಿಂಗಳು ಸೇರಿ. ಏನು ಬಿಟ್ಟಂಗಿಲ್ಲ, ಇರ್ಲಿ ಬಿಡು, ಮುದುಕಿ ಐತಿ ಅಂತಂದು ಬಿಟ್ಟಂಗಿಲ್ಲ, ಬಾಳ್ ಮಾಡಕತ್ತೀರಿ ಬಿಡು. ಪಾಪ ಪಾಪ ಅಂದ್ರೆ ಪಾಪ ನಮ್ಗ ಸುತ್ಕೊಳಕತ್ತೈತಿ ಅದು. ಅಕ್ಕೋರ, ನಿಮ್ದು ರೊಕ್ಕ ನಾವು ಕೊಡ್ತೇವ್ರಿ, ಕೊಡಂಗಿಲ್ಲ ಅಂತ ಹೇಳ್ರಿ. ನನ್ಗೆ ಭಾಳ ಜ್ವರ ಬಂದಿತ್ತು, ಅದಕ್ಕೆ ನಮ್ಮಮ್ಮ ಬಾ ಅಂತಂದು ಕರ್ಕೊಂಡು ಹೋದ್ರಿ. ಇಲ್ಲಿಕಂದ್ರೆ ನಿಮ್ ರೊಕ್ಕ ಕೊಟ್ಬಿಡ್ತಿದ್ದೀನಿ. ನೋಡಕತ್ರಿ, ಮುಂದಿನ ತಿಂಗಳ ನಾನು ಕೆಲಸದ ಅಡ್ವಾನ್ಸ್ ಇಸ್ಕೊಂಡ್ಬಂದು ನಿಮ್ಗೆ ಕೊಡ್ತೀನಿ ಅಂತ್ರಿ. ನೀವೇನು ಬಾಯ್ ಮಾಡಕ್ ಹೋಗ್ಬೇಡ್ರಿ ನನಗೆ.
ಏನು ಭಾಳ ಜೋರು ಮಾತಾಡಕತ್ತೀರಿ ನಮ್ಮ ಬಡ್ಡಿ ಬಂಗಾರಮ್ಮರಿಗೆ? ಹಾ, ಮತ್ ನೋಡು, ಮನ್ಯಾಗ ಏನೇನ್ ಅದಾವ ತಗೊಂಡು ಹೊಂಟ್ ಬಿಡ್ತೀನಿ ನಾನು. ಜಾಸ್ತಿ ಮಾತಾಡ್ಬೇಡ್ರಿ, ಸುಮ್ಮನೆ ಬಡ್ಡಿ ಕೊಡ್ಬೇಕಷ್ಟ.
ಏನಪ್ಪ ಬಾಳ ಜೋರ ಮಾಡಕತ್ತೀಯಲ್ಲ, ಯಾಕ? ಹಾ, ಎಲ್ಲಿ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ನಮಗ್ ಬೈಸ್ತಾಳಿಕಿ ಬಂಗಾರಿ. ಏ ಯಮ್ಮ, ನಾ ಯಾಕೆ ಬೈಸ್ಲಿ? ಹಾ, ಅವಂಗ ಕೆಲಸ ಕೊಟ್ಟಿನದು, ಅದಕ್ಕೆ ಅವ ಕೇಳ್ತಾನೆ. ನೋಡುವ, ನನಗೆ ಹನ್ನೆರಡು ಏನೋ ಮಾತಾಡ್ಬೇಡ, ನನಗೆ ಬಡ್ಡಿ ಬೇಕು. ನೀ ಎಲ್ಲೇದಾರ ಇಸ್ಕೊಂಡ್ ಬಂದ್ ಕೊಡ್ರಿ, ಏನಾರ ಮಾಡಿ ನನಗೆ ಬಡ್ಡಿ ಇಸ್ಕೊಂಡ ಹೋಗ್ತೀನಿ ಇವತ್ತು. ಬಂಗಾರಕ್ಕ, ಏನ್ ಬಡ್ಡಿ ಇಸ್ಕೊಳಕ್ ಅಡ್ಡಾಡಕತ್ತೆ? ಯವ ಚಾದು ಕುಡ್ದಿ ಏನ ಹಿಂಗ ಅಡ್ಡಾಡಕತ್ತೆ ಯವ? ಹಾ, ಎದ್ದ ಎದ್ದ ಕೂಡೇನ? ಬಂಗಾರಕ್ಕ, ನೀ ಯಾಕೆ ಬರಕ್ ಹೋಗಿದ್ದಿ? ನೀ ಇಟ್ಕೊಂಡಿಯಲ್ಲ ಅವನ್ನ, ಅವನ್ನ ಕಳಿಸ್ಬೇಕಿಲ್ಲ, ಅವನ ಇಸ್ಕೊಂಡ್ ಬರ್ತಿದ್ದ. ಏ ಶಾಂತಿ, ಏನ್ ಮಾತಾಡಕತ್ತಿ? ಹಾ, ನಾನೇ ಇಟ್ಕೊಳ್ಳಿ ಅವನ? ಏ, ನೀನು ಮಾತಾಡಕ್ ಬರ್ಲಿಕ್ಕೆ ಸುಮ್ಮನೆ ಇರ್ಬೇಕು. ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನು ಬಂಗಾರಕ್ಕ? ಆರು ತಿಂಗಳಾತ ಅವ್ನ ಇಟ್ಕೊಂಡು ಅಡ್ಡಾಡ್ತಿರ್ತಾನ ನೋಡಿ ನಾನು. ಒಬ್ರು ಕಡೆಯಾರ ಸಾಲ ಇಸ್ಕೊಂಡ್ ಬಂದನ ನಿನ್ಗೆ? ಹಾ, ಬರೀ ನಿನ್ನಿಂದ ಅಡ್ಡಾಡ್ದ. ಯಾವ ಚಲೋ ಇಟ್ಕೊಂಡು ಬಿಡವ ಇವನ್ನ. ಏ ಶಾಂತಿ, ಇಟ್ಕೊಂಡು ಇಟ್ಕೊಂಡು ಏನದು ಇಟ್ಕೊಂಡು ಅನ್ನೋದು ಮಾತು ಗೊತ್ತಾಗಂಗಿಲ್ಲ. ನೀ ಏನ್ ಮಾತಾಡ್ಬೇಕು ಅನ್ನೋದು ಬಿಗ್ಗು ಬಿಡ್ತೀನಿ ನೋಡಂದ್ರೆ ಮಾರ್ಕೆತ್ತಂಗ. ಅಯ್ಯ, ನಾನೇನ್ ಮಾತಾಡೀನಿ? ನೀ ಇಟ್ಕೊಂಡಿದ್ದ ಕರೆ ಐತಿ, ನಾ ಹೇಳಿದ ಕರೆ ಐತಿ, ಹೌದಿಲ್ಲ ಆಶಾ? ನೀನಾರ ಹೇಳು. ಯವ್ವ ಬಂಗಾರಕ್ಕ, ಯಾಕೆ ಸಿಟ್ಟಿಗೆ ಇರ್ತೀಯವ? ಅಕ್ಕಿಗೆ ಮುಂದಿಂದ ಮಾತಾಡಕ್ ಬರೋದಿಲ್ಲ, ಏನಿತ್ತಲ್ಲ ಅದು ಒಂದ ವರ್ಡ್ ಮಾತಾಡ್ತಾಳ, ಮುಂದೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಗೊತ್ತಿದ್ದಿದ್ದ ಮಾತೈತಿ, ಎದಕ್ ಸಿಟ್ಟಿಗೆ ಇರ್ತಿ? ಇರ್ಲಿ ಬಿಡು, ಕೆಲ್ಸಕ್ಕ ಇಟ್ಕೊಂಡಿನ ಅಂತ ಹೇಳ ನೀನ. ಶಾಂತಿ, ನೀನು ಹಂತಕ್ಕೆ ಕುಡಿಯವ. ಯವ್ವ, ಎದಕ್ ಸಿಟ್ಟಿಗೆ ಇರ್ತೇವ? ನಾನು ಅದನ್ನ ಹೇಳಕ್ ಬಂದೆ. ಹಾ, ನೀನ್ ಯಾಕೆ ಹಾ ಬರೀ ಮಕ್ಕ ಹಿಂಗ್ ಮಾಡಿ ಆ ತಳವ, ನಂದ ತಪ್ಪೈತಿ, ಚಂದಾಗಿ ಇಟ್ಕೊ ಮಾರಿ. ಲೇ ಶಾಂತಿ, ಮಾತಾಡ್ಬೇಕಂದ್ರ ಒಂದಿಟ್ಟು ಮೈ ಮೇಲೆ ನಿಗಾ ಇಟ್ಕೊಂಡು ಮಾತಾಡಲೇ. ಯಮ್ಮ, ಆಕಿಗೆ ಮಾತಾಡೋದು ಗೊತ್ತಾಗಂಗಿಲ್ಲ. ನಿನಗೆ ಎಲ್ಲಾರ್ಗೂ ಗೊತ್ತೈತಿ ಊರಾಗ, ಮತ್ತೇನು ಹೊಸದು ಹೇಳೋದನ? ಏ, ಎದಕ್ ಬೈತಿರಿ ಬಿಡು. ಏ ಯಾಕ ಬಂಗಾರಕ್ಕ, ಇಸ್ಕೊರೋ ಬಡ್ಡಿ, ನಾ ಹೊಕ್ಕೆ. ಏ ನಡಿಲೆ ಹೋಗುನಂತ ಇವ್ರ ಜೊತೆ ಏನು ಜಾಸ್ತಿ ಜಾಸ್ತಿ ಮಾತಾಡಬೇಡ. ನಿಮ್ಮ ಅತ್ತಿನೂ ರೊಕ್ಕ ಇಸ್ಕೊಂಡಾಳ, ಸಾವಿರ ರೂಪಾಯಿ ಇಸ್ಕೊಂಡು ಹೋಗ್ಯಾಳ, ನೆನಪೈತೆ ಇಲ್ಲ ಕೇಳಕಿಗೆ? ಹಾ, ಯಾವಾಗ ಇಸ್ಕೊಂಡು ಹೋಗ್ಯಾಳ? ನನಗೆ ಗೊತ್ತೇ ಇಲ್ಲಲ್ಲ. ಯವ್ವ, ನೀ ಯಾಕೆ ಕೊಡಕ್ ಹೋಗಿದ್ದಿ? ಈಗ ಬರ್ತೀನಿ, ಅಲ್ಲಿಗೆ ಬರ್ತೀನಿ. ಹಾ, ಬಡ್ಡಿನ ರೆಡಿ ಮಾಡಿಡು ಅಂತ ಹೇಳಕಿಗೆ ನಿಮ್ಮ ಅತ್ತಿಗೆ. ಬಂದೆ, ಈ ಸದ್ದ ಬಂದೆನ. ನೋಡ್ ಬಂಗಾರಕ್ಕ, ನನಗಂತೂ ಗೊತ್ತಿಲ್ಲ. ನಾನಂತೂ ಎರಡ್ ಸಾವಿರ ರೂಪಾಯಿ ಇಸ್ಕೊಂಡಿನಿ. ಆ ಬಡ್ಡಿ ನಾನು ಒಂದ್ ತಿಂಗಳದ್ದು ಕೊಡ್ತೀನಿ. ಏನು ನನಗಂತೂ ಗೊತ್ತಿಲ್ಲ, ನನಗೇನು ಕೇಳಕ್ಕ ಹೋಗ್ಬೇಡ್ರಿ ನೀವು.
ನಿನ್ನೆ ಕೇಳಿ ಹೋಗಿ ನಿಮ್ಮ ಅತ್ತಿನ ಕೇಳ್ತೀನಿ ನಡಿ. ಏ ಯಮ್ಮ, ನೋಡಿಲಿ ನೋಡು, ಈಗ ಇವ್ರು ಆಶಿ ಮನೆಗೆ ಹೋಗಿ ಬರೋಷ್ಟಲ್ಲೇನೆ ನೀನು ರೊಕ್ಕ ರೆಡಿ ಮಾಡು. ಏನು ನಾನಂತರೂ ಈ ತಿಂಗಳು ಬಿಡಂಗಿಲ್ಲ. ಏ ಯವ್ವ ರಾಧಾ, ಯಾರ ಕಡೆ ಇಸ್ಕೊಂಬಂದ್ ಕೊಡ್ತೆ ಗೊತ್ತಿಲ್ಲ, ನನಗೆ ಈ ಸದ್ ರೊಕ್ಕ ಬೇಕು ಅಷ್ಟ. ಇವ ಏನು ನೀ ಇಟ್ಕೊಂಡವ? ಹಾ, ನೆಟ್ವರ್ಕ್ ಭಾಳ ಸಣ್ಣದೈತಿ, ಚಂದ ಕಾಣಂಗಿಲ್ಲವ. ಸಣ್ಣದಿತ್ತಂದ್ರೆ ಹೆಂಗ ಮ್ಯಾಗಿಂದು ದೊಡ್ಡದು ತಳಗಿಂದು ಸಣ್ಣದು? ಹಾ, ಹಂಗಾದ್ರೆ ಹೆಂಗೆ ಇಷ್ಟಪಡ್ಬೇಕು?
ಏನು ಮಾತಾಡಕತ್ತೀರಿ? ಹಾ ಆಶಕರ ಕೇಳ್ರಿ ಇಲ್ಲಿ ಏನು ಮಾತಾಡತ್ತಾರ ಅವ್ರು, ನಮ್ಮ ಸಾಲದೈತಿ ಅಂತ.
ಅಯ್ಯ, ಏ ಇದ್ದಿದ್ದೆ ಹೇಳಿ ನಾನು, ನೋಡಲಿ ಎಷ್ಟು ಸಣ್ಣದೈತಿ, ನೀನೊಂದಿಟ್ಟು ಬಗ್ಗೆ ನೋಡ್ಕೊ. ರಾಜಣ್ಣ ತಪ್ಪು ತಿಳ್ಕೊಬೇಡಪ್ಪ, ಆಕಿಗೆ ಏನ್ ಮಾತಾಡ್ಬೇಕಂತ ಅನ್ನೋದು ಏನು ಗೊತ್ತಾಗಂಗಿಲ್ಲ, ಅದಕ್ಕೆ ಹಂಗ ಮಾತಾಡ್ತಾ. ಆಕಿಗೆ ಏನು ಒಂದೇ ಒಂದು ಗೊತ್ತಾಗೋದು ಆಕಿಗೆ, ಆ ಮುಂದೆ ಏನ್ ಮಾತಾಡ್ಬೇಕು ಏನ್ ಹೇಳ್ಬೇಕು ಅನ್ನೋದು ಆ, ಗೊತ್ತಾಗಂಗಿಲ್ಲ ಆಕಿಗೆ. ಏನದು ಇಂಪಾರ್ಟೆಂಟ್ ಇರುತ್ತಲ್ಲ, ಆ ಇಂಪಾರ್ಟೆಂಟನ್ನ ಹೇಳಕ ಬರಂಗಿಲ್ಲ ನೋಡಕಿಗೆ. ನೀನ್ ತಪ್ಪು ತಿಳ್ಕೊಬೇಡ, ಅಂದ್ರ ನಡ ಸಾಣದೈತಿ ಅದಕ್ಕೆ ಹೇಳತ್ತಾಳ ಅಷ್ಟೇ ಆಕಿ. ಆ ತಪ್ಪು ತಿಳ್ಕೊಬೇಡ. ಏನ ನೀನು ಆಕಿನ ಮಾತಿಗೆ ತಪ್ಪು ತಿಳಿ ಬೇಕಾದ್ರೂ ಕೇಳಕಿ, ಹಂಗಾಕಿ ಮಾತಾಡೋದು. ಹ್ಞೂ, ಅದನ್ನ ಹೇಳಕ್ ಬಂದೆ ನಾನು. ನೀನ್ ಯಾಕೆ ಆ ಥರ ಗಾಬರಿಯಾಗಿ ನಿಂತಿ? ಅಯ್ಯ, ನನ್ನ ಮಾತಿಗೆ ಯಾಕೆ ಎಲ್ಲರೂ ಹಿಂಗೆ ಮಾಡ್ತಾರ ಏನು? ಏ ಹೋರಿ ಹೋರಿ, ಬಡ್ಡಿ ಇಸ್ಕೋರಿ. ಏ ಶಾಂತಿ ನಡಿಲಿ, ಏನಾರ ನಡಿ, ನೀನು ಕರ್ಕೊಂಡು ಅಡ್ಡಾಡ್ ನಾನು ಮರಿದ್ರೆ ಕಳಿತೀನಿ ನೋಡಿ ಅಂತ. ನಡಿ ಹೋಗೋಣ. ಏ ಆಶಿ, ನಾನು ಬರ್ತೀನಿ ನಿಂದ್ರ. ಬಾರಯ್ಯ, ನಿನ್ಗೇನ್ ಬೇಡ ಅಂದಿ ನಾನು, ಬಾ. ಅಲ್ಲದ ನಮ್ಮ ಅತ್ತಿ ಏನಾರ ಕೇಳು ಬಾ. ಅಲ್ಲಿ ಹಿಂದಿನ ಮನೆಯವ್ರಿಗೆ ಹೋಗಿ ಕೇಳಿ ಇಸ್ಕೊಂಬಂದು ಇದ್ರ ಮಾರಿಗೆ ಹೋಗಿ ಹೋಗು ನಡಿ, ನಾನು ಬರ್ತೀನಿ. ಆಯ್ತಳಮ್ಮ, ಹೋಗೋಣ ಬಾ. ಭೀಮವ್ವ, ಭೀಮವ್ವ, ಏನ್ ಮಾಡತ್ತಿಲ್ಲ, ಬಾ ಇಲ್ಲಿ. ಅಯ್ಯ ಬಂಗಾರವನ, ಏ ಬಾರ ಒಳಗ್ ಬಾ, ಚಾ ಕುಡ್ದು ಹೋಗತ್ತಿ. ಅಲ್ವಾ ಭೀಮಕ್ಕ, ಹಾ ರೊಕ್ಕ ಇಸ್ಕೊಂಡಾಗ ಎಷ್ಟು ದಿನ ಆತ್ ನೀನು? ಹಾ ಎರಡ್ ಮೂರ್ ತಿಂಗಳಾಯ್ತು. ಒಂದ್ ತಿಂಗಳು ಕೊಟ್ಟೆಕಿ ಹೊಳ್ಳಿ ಮನಿ ಕಡೆ ಸುದ್ದಿನೇ ಇಲ್ಲ. ನಾನ ಬರ್ಬೇಕು, ರೊಕ್ಕ ಕೊಟ್ಟು ನಿಮಗೆ ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತಂದು. ಹಾ ನಿಮ್ಗೆ ಗೊತ್ತಾಗ ನಾನು ಕೊಡೋದ್ನಾಗ ಹೇಳಿರ್ತೀನಿ, ನನಗ ಅಸಲು ಬಡ್ಡಿ ಎರಡು ಕೊಟ್ಬಿಡು, ನಮಗೇನು ನಿಮ್ಮ ಮನೆಗೆ ಬಂದು ಕೇಳುವಂತ ಅವಶ್ಯಕತೆನೇ ನನಗಿಲ್ಲ. ಕೈಯಲ್ಲಿ ರೊಕ್ಕ ಕೊಟ್ಟು ಮನಿ ಮನಿ ತಿರುಗಬೇಕು. ಹಾ ಎಂತ ಐತ್ ನೋಡ ನನ್ನ ಕರ್ಮ.
ನೋಡ್ರಿ, ನಮ್ಮ ಬಡ್ಡಿ ಬಂಗಾರಮ್ಮವ್ರು ಹೇಳ್ಯಾರ ಎರಡು ತಿಂಗಳದ ಬಡ್ಡಿ ಕೊಡಬೇಕು, ಇಲ್ಲಿಕಂದ್ರ ನಾನು ನಿಮ್ಮ ಮನೆ ಬಿಟ್ಟು ಹೋಗಂಗಿಲ್ಲ, ಇಲ್ಲೇ ನಿಮ್ಮ ಮನೆ ಮುಂದೆ ಕುಂದಿರ್ತೀನಿ.
ಅಯ್ಯ ಕುಂದ್ರೆ ಅಪ್ಪ, ನಿನ್ಗೇನ್ ಬೇಡ ಅಂದಾರ? ಹಾ ನೀನೇನು ಎಲ್ಲ ಅಡ್ಡಾಡು ಬಂದ ಬಿಡ್ತೀಯಲ್ಲ, ನಾ ಅವ್ರ ಜೊತೆ ಮಾತಾಡಕತ್ತೀನಿ ಇಲ್ಲ. ಕುಂದ್ರು, ಮನಿ ಮುಂದನ ಕುಂದ್ರು. ನಿನಗೇನ ಊಟ ನೀರು ಚಾ ಅದು ಯಾವ್ದು ಕೊಡ್ತೀನಿ ಅಂತ ಮಾಡಿ ಏನಿಲ್ಲ. ನನ್ನ ಸೊಸೆ ಅಂತೂ ಅದ ಮನಿ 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 ಅಡ್ಡಾಡಿ ತಿಂದು ಬರುತ್ತ, ಇನ್ನು ನಿನಗೆ ಎಲ್ಲಿ ಮಾಡಿ ಹಾಕ್ತಾಳ? ನಾನು ನನ್ನ ನಾನ ಮಾಡ್ಕೊಂಡು ನನ್ನ ಮಗ ಮಾಡ್ಕೊಂಡು ನಾನು ತಿಂತೀನಿ, ನಿನಗೆ ಯಾರು ಮಾಡಿ ಹಾಕೋ? ಕುಂದ್ರು ಮನಿ ಮುಂದೆ, ನಿನಗೆ ಯಾರು ಬೇಡ ಅಂದಾರ? ಏ ಇಲ್ಲ ನೋಡ, ಒಂದು ನಾಯಿನೂ ಬಂತು, ಅದು ಎಲ್ಲಿ ನಮ್ಮ ಮನೆ ಮುಂದೆ ಮಕ್ಕೋತೈತೆ, ಅವ್ರ ಜೊತೆ ನೀನು ಇರು.
ಏನ್ರಿ ಏನು ಮಾತಾಡ್ತೀರಿ ನೀವು? ಹಾ ನಾ ನಾಯಿಗೆ ನನಗೆ ಹೋಲಿಸ್ತೀರೇನು?
ನಾನು ಬಂಗಾರಕ್ಕನ ಜೊತೆ ಮಾತಾಡ್ತೀನಿ ಇಲ್ಲ, ಎದಕ್ಕೆ ಅಡ್ಡ ಬರ್ತಿ? ಸುಮ್ಮನೆ ನಿಂದ್ರು. ಬಂದ್ಬಿಟ್ಟ. ಏ ಎಷ್ಟು ನಿನಗೆ ಪಗಾರ ಕೊಟ್ಟು ಇಟ್ಕೊಂಡ ನೆಡೋಕ್ ಮಾತಾಡಕ? ಯಾವ ಏನ್ ಮಾತಾಡ್ತೀವ ದೊಡ್ಡಕದಿ ನೀನು? ಏ ಎಷ್ಟು ಕೆಲ್ಸಕ್ಕೆ ಇಟ್ಕೊಂಡ ಅಂತ ಹೇಳಿ ಹೇಳ್ರಿ, ನನಗಂತೂ ಸಾಕಾಗೈತೆ ನೋಡು. ಯಪ್ಪ, ನೀ ನಾಳೆಯಿಂದ ಬರಕ ಹೋಗ್ಬಿಡಪ್ಪ ಕೆಲ್ಸಕ್ಕೆ, ಹೋಗ್ಬಿಡ ಆ ಕಡೆ. ಏನ್ ಎಲ್ಲರ ಜೊತೆ ಇಟ್ಕೊಂಡಾಳ ಇಟ್ಕೊಂಡಾಳ ಅಂತ ಅನ್ಸ್ಕೊಳ್ಳೋದು.
ಅಯ್ಯ ಯಾಕ್ರಿ ಹಿಂಗಂತೀರಿ? ಹಾ ಯಾರಾದ್ರು ಏನೇನೋ ಅಂತಾರಂತೇಳಿ ನಾನು ಕೆಲಸದಿಂದ ಕಳಿಸ್ಬೇಡ್ರಿ. ನೀವು ಕೆಲ್ಸಕ್ಕೆ ಇಟ್ಕೊಂಡ್ಮೇಲೆನೆ ನೋಡ್ರಿ ನಾನು ಎಷ್ಟು ಚಲೋ ಆಗೀನಿ. ಹಾ ನಿಮ್ಮ ಕಾಲು ಮುಗಿತೀನಿ, ನನ್ನ ಕೆಲಸದಿಂದ ತೆಗಿಯಕ್ಕೆ ಹೋಗ್ಬೇಡ್ರಿ.
ಎತ್ತಿ ಎದಕ್ಕೆ ಇಸ್ಕೊಂಡಿದ್ದೀ ಇವ್ರ ಕಡೆ ರೊಕ್ಕನ? ನಾನು ಮುಂದೆ ಒಂದು ಮಾತ್ರ ಹೇಳ್ಬೇಕಿಲ್ಲ, ಹಿಂಗೆ ರೊಕ್ಕ ಇಸ್ಕೊಂಡು ನೋಡು ಅಂತಂದು. ಅಲ್ಲ, ಇಸ್ಕೊಳ್ಳೋದ್ನಾಗ್ರ ಇಸ್ಕೊತೀನಿ ಅಂತ ಹೇಳ್ಬೇಕು, ಅದು ಎದ್ರ ಸಂಬಂಧ ಇಸ್ಕೊಂಡಿ? ಏ ಏನ ಒಳ್ಳೆ ಸಿಕ್ಕಾಕೊಂಡಿದ್ನೆ ಯವ್ವ. ಹಾ, ನನ್ನ ಮಗಳಿಗೆ ಸಂಬಂಧ ಇಸ್ಕೊಂಡಿನಿ ಅಂತಂದ್ರೆ ನಾನು ಏನು ಇಗ್ಲಿಕ್ಕಿ ಎರಡು ಮೂರು ದಿನ ಕೂಡ ಹಾಕಂಗಿಲ್ಲ ಹೋಗು. ಯವ್ವ, ಈಕೆ ಹೋಗ್ಬೇಕು ಬಡ್ಡಿ ಬಂಗಾರ ಯವ್ವ, ಒಳ್ಳೆ ರಾಕ್ಷಸ ಮಕ ಹಿಡ್ಕೊಂಡ್ ಬಂದು ನಿಂತು ಬಿಟ್ಟಾಳ. ಏವ ಏನಂತ ಹೇಳ ಯವ್ವ ನಾನರ.
ಯವ್ವ ಏನಿದು ಬಾಯಿ ಇಷ್ಟೊಂದು ಬಾಯಿ ಮಾಡಕತ್ತೀರಿ? ಹಾಂ ಆಶಿ, ಏನ್ಲಿ ಇದು? ಈ ಬಡ್ಡಿ ಬಂಗಾರ ಮಾರ ಯಾರು ಹಿಂಗೆ ಮಾಡ್ಕೊಂಡು ನಿಂತಾರ ಮಾರಿನ?
ಆತು ಮುಗೀತು ನನ್ನ ಕತಿ. ನನ್ನ ಮಗಗೆ ಗೊತ್ತಾತಂದ್ರೆ ನನ್ನ ಮನ್ಯಾಗ ಇಟ್ಕೊಳಂಗಿಲ್ಲ, ಹೋಗಲ್ಲೇ ಮಗಳ ಮನ್ಯಾಗಿರು ಅಂತ. ಯವ್ವ ಏನು ಮಾಡ್ಲಿಗ, ಹೆಂಗೆ ತಪ್ಪಿಸ್ಕೊಳ್ಳಿ? ಹಾ ಬಡ್ಡಿ ಬಂಗಾರಕ್ಕ, ನಿನಗ ನಾನು ಮನೆಗೆ ಬಂದು ಮಾತಾಡ್ತೀನಿ, ನೀವು ಹೋಗ್ರಿ ಸದ್ದ. ಬಂಗಾರಕ್ಕ ಕರೆಕ್ಟಾಗಿ ಹೇಳು, ಎಷ್ಟು ಇಸ್ಕೊಂಡಾಳ, ಸುಳ್ಳು ಹೇಳಬಾರ್ದ ಮತ್ತೆ. ಎಷ್ಟು ಇಸ್ಕೊಂಡಾಳ ಹೇಳು. ನಿಮ್ಮಕ್ಕ ನಾನು ಇಷ್ಟು ದಿನ ಹೇಳಿರ್ಲಿಲ್ಲವಾ? ಹಾ ಹೇಳ್ಬೇಡ, ನಾನು ಸಸಿ ಮುಂದೆ ಮಗನ ಮುಂದೆ ಅಂದಿದ್ದಿ, ನಾನು ಸುಮ್ಮನಿದ್ದೆ. ನೀನು ಅಸಲು ಕೊಡ್ಲಿಲ್ಲ, ಬಡ್ಡಿನೂ ಕೊಡ್ಲಿಲ್ಲ, ಅದಕ್ಕೆ ನಿನ್ನ ಸಸಿ ಮುಂದೆ ಹೇಳತ್ತೀನಿ ನೋಡಾಸಿ. ನಿಮ್ಮ ಅತ್ತೆ ಇಸ್ಕೊಂಡಿದ್ದು ಐದು ಸಾವಿರ ರೂಪಾಯಿ. ಆಗಲೇ ನಿನ್ನ ಮುಂದೆ ಸಾವಿರ ರೂಪಾಯಿ ಅಂತಂದೆ, ಇಲ್ಲ ಐದು ಸಾವಿರ ರೂಪಾಯಿ ಇಸ್ಕೊಂಡಾಳ. ಮುಂದಿನ ತಿಂಗಳನ ಅಸಲು ಬಡ್ಡಿ ಎಲ್ಲ ತಂದು ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡು ಹೋದಳು. ಈಗ ಎರಡು ತಿಂಗಳಾಯ್ತು, ಅಸಲೂ ಇಲ್ಲ ಬಡ್ಡಿನೂ ಇಲ್ಲ. ನನಗೆ ಅಸಲು ಬೇಡ, ಬಡ್ಡಿ ತಂದು ಕೊಡ್ಬೇಕಿಲ್ಲ, ಅದನ್ನೂ ಇಲ್ಲ. ನಾವಾಗ ಅಂದೆ ಎದ್ರ ಸಂಬಂಧ ಇಸ್ಕೊಳಕತ್ತಿ, ಬೇಡ, ಎದಕ್ಕೆ ಜಾಸ್ತಿ ಆಗುತ್ತೆ, ನೀನು ಕೊಡೋದಾಗಂಗಿಲ್ಲ ಅಂದ್ರೆ. ಇಲ್ಲ ಇಲ್ಲ, ನನ್ನ ಮಗಳಿಗೆ ಅರ್ಜೆಂಟ್ ಬೇಕಾಗೈತಿ, ಅದಕ್ಕೆ ತಗೊಂಡು ಹೋಗ್ಬೇಕು, ಹೇಳ್ಬೇಡ ನನ್ನ ಸಸಿ ಮುಂದೆ ಅಂತಂದ್ಲ. ಆಯ್ತು ಬಿಡು, ಮುಂದಿನ ತಿಂಗಳು ತಂದು ಕೊಡ್ತಾಳಲ್ಲ ಮಗಳಿಗೆ ಅಂದ್ರೆ ಮಗಳಿಗೆ ಏನು ಕಡಿಮೆ ಐತಿ, ಎದಕ್ಕೆ ಇಸ್ಕೊತಿರ್ಬೇಕು, ಕೊಡ್ತಾ ಅಂತ ಹಿಂಗೆ ತಿಳ್ಕೊಂಡೆ ನಾನು. ಹಿಂಗಾಗತ್ತಂತ ನನಗೇನು ಗೊತ್ತು? ಈ ಕೊಡ್ಬೇಕಾಗಿದ್ದು ಮಲೇಶ, ಇಲ್ಲಿಕಂದ್ರೆ ನೀನು ಯಾ ಏನಾರ ಮಾಡ್ರಿ, ನನಗಂದ್ರೆ ರೊಕ್ಕ ಬರ್ಬೇಕಷ್ಟ. ಐದು ಸಾವಿರ ಇಸ್ಕೊಂಡಿ? ಹಾ, ಯಾರ ಮನೆ ಮುಳುಗಿಸ್ಬೇಕಂತ ಮಾಡಿಯಾ? ಹೋಗಿ ಅಲ್ಲೇ ಇರು, ನೀನ್ ನಿನ್ನ ಮಗಳ ಮನೆಗೆ ಇರು. ಐದು ಸಾವಿರ ರೂಪಾಯಿ ಎದ್ರ ಸಂಬಂಧ ಇಸ್ಕೊಂಡಿ? ಏನ್ ಕಡಿಮೆ ಆಗೈತಿ ನಿನ್ನ ಮಗಳಿಗೆ? ನಾವು ನನ್ನ ಗಂಡ ನಾನು ಕಷ್ಟಪಟ್ಟು ಕೂಲಿ ಕೆಲ್ಸಕ್ಕೆ ಹೋಗಿ ಕೂಲಿ ಮಾಡ್ಕೊಂಡ್ ತಿಂತೀವಿ. ಐದೇ ಸಾವಿರ ರೂಪಾಯಿ ಇಸ್ಕೊಂಡು ಮಗಳಿಗೆ ಹೋಗಿ ಕೊಡುವಂತದ್ದು ಏನಿತ್ತವ ನಿನಗೆ? ಹಾ, ಏನು ಎದಕ್ಕೆ ಇಸ್ಕೊಂಡು ಹೇಳಿ ನೀ ಮೊದಲು. ಅದು ಐದ್ರ ಬಡ್ಡಿ ಹೆಂಗ?
ಯವ್ವ ಎದಕ್ಕೆ ಇಸ್ಕೊಂಡ್ಬೆ? ನನ್ನ ಮಗಗ ಒಂದು ಚಾಕ್ಲೇಟ್ ಕೊಡ್ಸಂದ್ರ ನಾವು ಹಿಂದೆ ಮುಂದೆ ನೋಡ್ತೀವಿ, ರೊಕ್ಕ ಇರಂಗಿಲ್ಲ ಅಂತಂದು. ಅಂಥದ್ರಾಗ ಐದು ಬಡ್ಡಿ ಹಂಗೆ ಇಸ್ಕೊಂಬಂದಿ ಅಲ್ವೇ? ಬುದ್ಧಿಗಿದ್ದೈತೆ ಇಲ್ಲ? ಅಲ್ಲಿ ಇಸ್ಕೊಳಕ ನನಗೊಂದು ಮಾತ್ರ ಕೇಳ್ಬೇಕಿಲ್ಲ.
ಆಸಿ ಏನಾರ ಮಾಡು, ಮೊದಲು ನಿಮ್ಮ ಅತ್ತಿಗೆ ರೊಕ್ಕ ಕೊಡು ಅಂತ ಹೇಳು. ನನಗೇನು ಗೊತ್ತಿಲ್ಲ, ನಾವು ಇನ್ನ ಹೋಗ್ಬೇಕು. ಹಾ, ಇಲ್ಲೇ ಕೂತ್ಕೊಂಡು ಮಾತಾಡಕ್ ಬಂದಿಲ್ಲ ನಾನೀಗ. ಮೊದಲು ನನ್ನ ರೊಕ್ಕ ಕೊಡ್ರಿ. ಯಾವ ಬಂಗಾರಕ್ಕ ಕೊಡ್ತೀನಿ, ನೀ ಯಾ ಇದು ಕೊಟ್ಟಿವ? ಯಾರ ಮಾತು ಕೇಳಿ ನೀ ಕೊಟ್ಟಿ ಹೇಳು. ಹಾ, ನನ್ನ ಗಂಡನ್ ಕೇಳಿದೆ, ನಾನು ಕೇಳಿದೆ ಕೊಡೋತ್ನಾಗ. ಹಾ, ಯಾವಾಗ ನೋಡಿದ್ರು ನಿಮ್ಮ ಮನೆಗೆ ಬಿದ್ದಿರ್ತೀನಿ. ಒಂದ್ ಮಾತ್ರ ಹಿಂಗ್ ನಿಮ್ಮ ಅತ್ತಿ ರೊಕ್ಕ ಇಸ್ಕೊಳಕತ್ತಾಳ ಅಂತ ಒಂದ್ ಮಾತ್ರ ನನಗೆ ಹೇಳಿದೆ ನೀನು? ಏನೂ ಇಲ್ಲ. ಈಗ ಐದು ಸಾವಿರ ರೂಪಾಯಿ ಕೊಟ್ಟು ಐದ್ರ ಬಡ್ಡಿ ಹೆಂಗ್ ಕೊಟ್ಟಿ? ಎಲ್ಲಿಂದ ಕೊಡೋಣ ನಾವು? ಹಾ, ಕೊಡಕ್ಕಾಗೋದಿಲ್ಲ. ಏನ್ ಬೇಕಾದ್ ಮಾಡ್ಕೋ, ಕೊಡಕ್ಕಾಗಿಲ್ಲ. ಇಲ್ಲ ಆಕಿನ ನಮ್ಮ ಅತ್ತಿನ ಕರ್ಕೊಂಡು ಹೋಗಿ ನಿಮ್ಮ ಮನೆ ಕೆಲ್ಸಕ್ಕೆ ಇಟ್ಕೋ ಅಷ್ಟ. ಬಂಗಾರಕ್ಕ ನೀನು ಇಟ್ಕೋಬೇಡ, ಈಗ ನಿನಗ ಈಗ ಅದ ನೀವ. ಹಾ, ನಿನ್ನ ಗಂಡಗೆ ಹೇಳು, ಹಾ ಅವ ಇಟ್ಕೊಳ್ಳಿಕಿನ ಅಂದ್ರೆ ನಡಿತೈತಿ, ಹೌದಿಲ್ಲ ಹಸಿ? ನಿಮ್ಮ ಅತ್ತಿನ ಈ ಬಂಗಾರಕ್ಕನ ಗಂಡ ಇಟ್ಕೊಂಡ್ಬಿಡ್ಲಿ ಅಂದ್ರೆ ನಡಿತೈತಿ.
ಶಾಂತಕರ ಏನ್ರಿ ಮಾತಾಡಕತ್ತೀರಿ?
ಅಯ್ಯಯ್ಯ, ನನಗ ಬಂಗಾರಕ್ಕನ ಗಂಡ ಇಟ್ಕೋಬೇಕಂತ ಊರನವ್ರು ಹಿಂಗ್ ಮಾತಾಡಕತ್ತಾರ. ಇದನ್ನ ನೋಡಿ ಸುಮ್ಮನೆ ನಿಂತಿಲ್ಲ ಆಶಿ. ಏ ಮಲ್ಯ, ಹೆಂಗಾರ ಮಾಡಿ ಆಕಿ ರೊಕ್ಕ ತಗೊಂಬಂದ ಆಕಿನ ಮಾರಿಗೆ ಹೋಗಿರೇ, ನನ್ನ ಮರ್ಯಾದೆ ಕಾಪಾಡ್ರೆ.
ಎಲ್ಲಿ ತಂದು ಕೊಡೋಣವ? ಮೊನ್ನೆ ಸಂಘಕ್ಕೆ ರೊಕ್ಕ ಇರ್ಲಿಲ್ಲ ಕಟ್ಟಕ. ಕೇಳು ಬಂಗಾರ ಅಕ್ಕನ ಕಡೆ, ಅಲ್ಲೇ ಹೋಗಿ ಬಡ್ಡಿ ಹಂಗೆ ತಗೊಂಬಂದು ಸಂಘ ಕಟ್ಟಿ ನಾನು. ಹಾ, ನೀನು ಮಾಡೋದು ಮಾಡ್ತೀರಿ ಕಾರ್ಬಾರನ, ನಮ್ಮ ತಲೆಗೆ ತಂದು ಕಟ್ತೀರಿ ನೀವು. ಹೋಗಿ ಸೀದಾ ಇವತ್ತ ಹೋಗು ನಿನ್ನ ಮಗಳ ಮನೆಗೆ ಹೋಗಿ, ಹಾ ಐದು ಸಾವಿರ ರೂಪಾಯಿ ಅದ್ರ ಬಡ್ಡಿ ಏಟಾಗುತ್ತಾ ಇಸ್ಕೊಂಬ. ನೀ ಎದ್ರ ಸಂಬಂಧ ಕೊಟ್ಟಿ ನನಗಂತ ಗೊತ್ತಿಲ್ಲ. ಇವತ್ತ ನೀನು ಹೋಗಬೇಕು, ಈಗ ನಿಂತ ಪಟ್ಟಿನ ಮ್ಯಾಗ ನಿನ್ನ ಮಗಳ ಮನೆಗೆ ಹೋಗ್ಬೇಕು. ಏನು? ಹೌದು ಪಾಪ, ಆಕಿ ರೊಕ್ಕ ಬಡ್ಡಿ ಹಂಗ ತಗೊಂಬಂದು ಕೊಟ್ಟಾಳ. ನಾನು ಕೇಳಿದೆ ಪಾಪ, ಇನ್ನ ಆಕಿ ದೀಡ್ರ ಬಡ್ಡಿ ಹಂಗ ಕೊಟ್ಟಾಳ ಬಂಗಾರಕ್ಕ. ಪಾ ಇನ್ನ ಇಸಿ ಮಾಡ್ಕೊಂಡಿದ್ಲಂತ ಸೀರೆಯಾಗ. ಹಾ ಅದನ್ನ ಮಾತಾಡ್ದ ಕೇಳ್ಯಾಳ ಈಕಿ ಆಸೆ. ಅದನ್ನ ಎಲ್ಲಿ ಊರನ್ನವ್ರಿಗೆ ಹೇಳ್ತಾಳ ಅಂತ ಹೇಳಿ ಆಕಿ ನಾಲ್ಕರ ಬಡ್ಡಿ ಇದ್ದಿದ್ದನ್ನ ದೀಡ್ರ ಬಡ್ಡಿ ಹಂಗ ಕೊಟ್ಟಾಳಂತ ಪಾಪ. ಆ ಇಷ್ಟು ಸಾಹಸ ಮಾಡ್ಯಾಳ ನಿನ್ ಸಸಿ. ಆ ಏ ಬಂಗಾರಕ್ಕ ಪಾಪ ಈ ಸೀರೆಯಾಗ ಇಸಿ ಮಾಡ್ಕೊಂಡು ಮುಂದ್ ಹೋಗಕ್ ಬ್ಯಾಸರ ಆತಂತ ಆಕಿಗೆ, ಅದಕ್ಕೆ ಸೀರೆಯಾಗ ಮಾಡ್ಕೊಂಡ್ಬಿಟ್ಲಂತ. ಹೌದಿಲ್ಲ ಬಂಗಾರಕ್ಕ? ಏ ಪತಿ ಸುಮ್ನಿರಲೇ, ಆಕಿ ಈಗ ದೀಡ್ರ ಬಡ್ಡಿ ನಾಲ್ಕರ ಬಡ್ಡಿ ಮಾಡ್ತಾಳಲೇ, ಸುಮ್ನಿರ, ನಿನ್ ಕೈ ಮುಗಿತೀನಿ ಅವ್ವ. ಇಟ್ಟತನ ಒಳಗ್ ಕೂತಿದ್ದೆ, ಅಲ್ಲೇ ಬೀಳ್ಬಾರ್ದ ಒಳಗ್, ಎದಕ್ ಬಂದೆ ಹೊರಗೆ?